ಪ್ರಿಯ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ಮಧ್ವಾಚಾರ್ಯರ ಜೀವನ ಮತ್ತು ಅವರ ಬೋಧನೆಗಳ ಕುರಿತು ಅಧ್ಯಯನವನ್ನು ಮಾಡೋಣ. ಮಧ್ವಾಚಾರ್ಯರು ಸಾವಿರದ ಎರಡುನೂರ ಮೂವತ್ತೆಂಟರಿಂದ ಸಾವಿರದ ಮುನ್ನೂರ ಹದಿನೇಳರ ಅವಧಿಯಲ್ಲಿ ಬದುಕಿರ್ತಕ್ಕಂಥ ಓರ್ವ ಸಮಾಜ ಸುಧಾರಕ. ಮಧ್ವಾಚಾರ್ಯರು ಇವತ್ತಿನ ಉಡುಪಿ ಬಳಿಯ ಪಾಜಕದಲ್ಲಿ ಸಾಮಾನ್ಯ ಶಕ ಸಾವಿರದ ಎರಡುನೂರ ಮೂವತ್ತೆಂಟರಲ್ಲಿ ಜನಿಸಿದರು. ತಂದೆ ಮದ್ದಗೇಹ ನಾರಾಯಣ ಭಟ್ಟ ಮತ್ತು ತಾಯಿ ವೇದಾವತಿ. ಮಧ್ವಾಚಾರ್ಯರ ಮೊದಲ ಹೆಸರು ವಾಸುದೇವ ಎಂಬ ಹೆಸರಿನಿಂದ ಅವರನ್ನು ಕರೀತಾ ಇದ್ದರು. ಅಲ್ಲದೆ ಅದಲ್ಲದೆ ಇವರನ್ನು ಪೂರ್ಣಪ್ರಜ್ಞೆ ಮತ್ತು ಆನಂದ ತೀರ್ಥ ಎಂದು ಕೂಡ ಕರೆಯುತ್ತಿದ್ದರು. ಮಧ್ವಾಚಾರ್ಯರು ಶೀಘ್ರವೇ ವೇದ, ಪುರಾಣ ಮತ್ತು ಇತಿಹಾಸದ ಪ್ರತಿ ಪ್ರಸಿದ್ಧ ವಿದ್ವಾಂಸರಾದರು. ಅವರ ಗುರು ಅಚ್ಯುತ ಅದ್ವೈತಮತಿಗಳಾಗಿದ್ದರು. ಗುರುಗಳೊಂದಿಗೆ ಭಿನ್ನಾಭಿಪ್ರಾಯಗಳನ್ನು ಹೊಂದಲಾರಂಭಿಸಿದರು. ಅಲ್ಲದೆ ತಮ್ಮದೇ ಸಿದ್ಧಾಂತವನ್ನು ವಿಕಾಸಗೊಳಿಸ್ತಾರೆ ಈ ಒಂದು ಮಧ್ವಾಚಾರ್ಯರು. ಮಧ್ವಾಚಾರ್ಯರು ಉತ್ತರ ಭಾರತದ ವ್ಯಾಪಕ ಪ್ರವಾಸಗಳನ್ನು ಕೈಗೊಂಡು ಕಾಶಿ, ಬದರಿ, ಕೇದಾರ, ಹರಿದ್ವಾರ, ಗಯಾ ಮುಂತಾದ ಸ್ಥಳಗಳಿಗೆ ಭೇಟಿ ನೀಡ್ತಾರೆ ವಿದ್ಯಾರ್ಥಿಗಳೇ. ಉತ್ತರ ಭಾರತದಿಂದ ಹಿಂದಿರುಗುವಾಗ ಕೃಷ್ಣ ಮತ್ತು ಬಲರಾಮರ ಮೂರ್ತಿಯನ್ನು ತಂದು ಉಡುಪಿಯಲ್ಲಿ ಕೃಷ್ಣ ಹಾಗೂ ಮಲ್ಪೆಯಲ್ಲಿ ಬಲರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಈ ಒಂದು ಮಧ್ವಾಚಾರ್ಯರು. ಇಂತಹ ಮಧ್ವಾಚಾರ್ಯರು ಉಡುಪಿಯಲ್ಲಿ ಅಷ್ಟ ಮಠಗಳನ್ನು ಸ್ಥಾಪನೆ ಮಾಡ್ತಾರೆ. ಅಷ್ಟ ಅಂದರೆ ಎಂಟು ಮಠಗಳು. ಅವುಗಳಲ್ಲಿ ಮುಖ್ಯವಾಗಿ ಕಂಡುಬರ್ತಕ್ಕಂಥ ಈಗ ಒಂದು ಸೋದೆ ಮಠ, ಶಿರೂರು ಮಠ, ಕಾನೆಯೂರು ಮಠ, ಪೇಜಾವರ ಮಠ, ಪಾಲಿಮಾರ ಮಠ, ಆದಿಮಾರ ಮಠ, ಕೃಷ್ಣಪುರ ಮಠ ಮತ್ತು ಪುತ್ತಿಗೆಯನ್ನು ಎಂಟು ಅಂದರೆ ಅಷ್ಟ ಮಠಗಳನ್ನು ಈ ಒಂದು ಮಧ್ವಾಚಾರ್ಯರು ತಮ್ಮ ಅವಧಿ ಒಳಗಡೆ ಇವುಗಳನ್ನು ಸ್ಥಾಪನೆ ಮಾಡ್ತಾರೆ. ಅವರು ದಕ್ಷಿಣ ಭಾರತದ ಪವಿತ್ರ ಕ್ಷೇತ್ರಗಳಾದ ಕಾಂಚಿ, ತಂಜಾವೂರು, ಶ್ರೀರಂಗಂ, ಕುಂಭಕೋಣಂ, ಮಧುರೈ, ರಾಮೇಶ್ವರ, ಕನ್ಯಾಕುಮಾರಿ ಮುಂತಾದ ಸ್ಥಳಗಳಿಗೂ ಕೂಡ ಭೇಟಿ ನೀಡಿದ್ದು ವಿಶೇಷವಾಗಿತ್ತು. ಇಂತಹ ಮಧ್ವಾಚಾರ್ಯರು ತಮ್ಮ ಎಂಬತ್ತನೆಯ ವಯಸ್ಸಿನಲ್ಲಿ ಮರಣವನ್ನು ಹೊಂದ್ತಾರೆ. ಮಧ್ವರು ಹಲವಾರು ಕೃತಿಗಳನ್ನು ಬರೀತಾರೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಗೀತಭಾಷ್ಯ, ಬ್ರಹ್ಮಭಾಷ್ಯ, ಅನುಭಾಷ್ಯ, ದ್ವಾದ್ ಸ್ತೋತ್ರ ಅನ್ನೋ ಒಂದು ಪ್ರಮುಖವಾದಂಥ ಇವರು ಕೃತಿಗಳನ್ನು ರಚನೆ ಮಾಡ್ತಾರೆ. ಇಂಥ ಮಧ್ವಾಚಾರ್ಯರು ಪ್ರತಿಪಾದಿಸಿರ್ತಕ್ಕಂಥ ಒಂದು ಸಿದ್ಧಾಂತ ಯಾವುದಂತಾರೆ, ಅದು ದ್ವೈತ ಸಿದ್ಧಾಂತ. ಮಧ್ವಾಚಾರ್ಯರ ಸಿದ್ಧಾಂತವನ್ನು ದ್ವೈತ ಸಿದ್ಧಾಂತ ಎಂದು ಕರೀಲಾಗ್ತದ. ಇವರು ಅದ್ವೈತ ಸಿದ್ಧಾಂತವನ್ನು ಸಂಪೂರ್ಣವಾಗಿ ತಿರಸ್ಕರಿಸ್ತಾರೆ. ಅವರ ಪ್ರಕಾರ ಮೂರು ಪ್ರಧಾನ ಅಂಶಗಳಿವೆ ಅನ್ನೋ ಒಂದು ವಿಚಾರವನ್ನು ಹೇಳ್ತಾರೆ. ಅವೇನಂತಾರೆ, ಜಡ ಅಂದರೆ ಪ್ರಪಂಚ, ಆತ್ಮ ಅಂದರೆ ಚೇತನ ಅಥವಾ ಜೀವಾತ್ಮ, ಮತ್ತು ದೇವರು. ದೇವರು ಅಂದರೆ ಇಲ್ಲಿ ಪರಮಾತ್ಮ ಅನ್ನೋ ಒಂದು ವಿಚಾರವನ್ನು ಹೇಳಿದ್ದಾರೆ. ಸೊ ಈ ದೇವರು ಸ್ವತಂತ್ರ, ಜೀವಾತ್ಮ ಮತ್ತು ಜಡ ಪರಮಾತ್ಮನ ಅಧೀನದಲ್ಲಿ ಇರುವಂಥ ಒಂದು ವ್ಯವಸ್ಥೆಯನ್ನು ಮಧ್ವರು ತಮ್ಮ ಜೀವಾತ್ಮ ಮತ್ತು ಪರಮಾತ್ಮ ಎರಡು ಬೇರೆ ಬೇರೆ, ಆದ್ದರಿಂದ ಇದನ್ನು ದ್ವೈತ ಸಿದ್ಧಾಂತ ಅಂತೇಳಿ ಮಧ್ವಾಚಾರ್ಯರು ಪ್ರತಿಪಾದಿಸ್ತಾರೆ.
ಇನ್ನು ಮಧ್ವರು ಮಧ್ವಾಚಾರ್ಯರು ಆತ್ಮ, ಜಡ ಪ್ರಪಂಚ ಮತ್ತು ಪರಮಾತ್ಮರ ನಡುವೆ ಐದು ಮೂಲಭೂತ ವ್ಯತ್ಯಾಸಗಳನ್ನು ಗುರುತಿಸಿದ್ದನ್ನು ನಾವಿಲ್ಲಿ ಗಮನಿಸಬಹುದು. ಸೊ ಅವುಗಳಲ್ಲಿ ಮುಖ್ಯವಾಗಿ ಕಂಡುಬರ್ತಕ್ಕಂಥ ಆತ್ಮ ಮತ್ತು ಪರಮಾತ್ಮ ಒಂದರೊಳಗೊಂದು ವಿಲೀನಗೊಳ್ಳುವುದಿಲ್ಲ ಅನ್ನುವ ಒಂದು ವಿಚಾರವನ್ನು ಹೇಳ್ತಾರೆ. ಜೊತೆಗೆ ಆತ್ಮ ಇನ್ನೊಂದು ಆತ್ಮದೊಂದಿಗೆ ವಿಲೀನಗೊಳ್ಳುವುದಿಲ್ಲ. ಹಾಗೆ ಮೂರನೆಯದಾಗಿ ಜಡ ಪ್ರಪಂಚ ಪರಮಾತ್ಮನೊಂದಿಗೆ ವಿಲೀನಗೊಳ್ಳುವುದಿಲ್ಲ. ಹಾಗೆ ನಾಲ್ಕನೆಯದಾಗಿ ಜಡ ಪ್ರಪಂಚ ಆತ್ಮದೊಂದಿಗೆ ವಿಲೀನಗೊಳ್ಳುವುದಿಲ್ಲ. ಕೊನೆಯದಾಗಿ ಜಡ ಪ್ರಪಂಚ ಇನ್ನೊಂದು ಜಡ ಪ್ರಪಂಚದೊಂದಿಗೆ ವಿಲೀನಗೊಳ್ಳುವುದಿಲ್ಲ ಅನ್ನುವ ಒಂದು ಹಲವಾರು ವಿಚಾರಗಳನ್ನು ಇಲ್ಲಿ ಮಧ್ವಾಚಾರ್ಯರು ತಮ್ಮ ದ್ವೈತ ಸಿದ್ಧಾಂತದಲ್ಲಿ ಪ್ರತಿಪಾದಿಸೋದನ್ನು ನಾವು ಗಮನಿಸ್ತೀವಿ. ವಿದ್ಯಾರ್ಥಿಗಳೇ, ಇಂತಿಷ್ಟು ಇದು ಮಧ್ವಾಚಾರ್ಯರ ಸಂಕ್ಷಿಪ್ತವಾದಂಥ ಮಾಹಿತಿಯಾಗಿದೆ.
ನನ್ನ M B history classes YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.